ಮೂಡಿಗೆರೆ ತಾಲೂಕಿನ ಬಿದರಹಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಮೈಲಾರಲಿಂಗ ಸ್ವಾಮಿಯ ವೇಷ ಧರಿಸಿ ಮನೆ ಮನೆಗೆ ತೆರಳುವ ತಂಡವೊಂದು ಜನರಿಗೆ ಮೋಸ ಮಾಡುತ್ತಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ಒಂಟಿ ಮನೆಗಳು ಹಾಗೂ ಮಹಿಳೆಯರನ್ನು ಟಾರ್ಗೆಟ್ ಮಾಡುವ ಈ ತಂಡ ಮನೆಯವರಿಗೆ ನಂಬಿಕೆ ಹುಟ್ಟಿಸುವ ಹೆಸರಿನಲ್ಲಿ ಭಯ ಹುಟ್ಟಿಸಿ ಕಂಟಕ ಪರಿಹಾರ ಪೂಜೆ ಮಾಡಿಸಬೇಕೆಂದು ಹೇಳಿ ಹಣಕ್ಕೆ ಬೇಡಿಕೆ ಇಡುತ್ತಿದೆ. ಜನವರಿ 3ರಂದು ಬಿದರಹಳ್ಳಿಯ ಬಾಳೆಹಳ್ಳಿ ಗ್ರಾಮದಲ್ಲಿ ನಡೆದ ಘಟನೆಯಲ್ಲಿ ರಮೇಶ್ ಗೌಡ ಹಾಗೂ ಬಿಎಸ್ ನಾಗರಾಜ್ ಅವರ ಮನೆಗಳಿಗೆ ಈ ತಂಡ ತೆರಳಿ ಮಹಿಳೆಯರನ್ನ ಹೆದರಿಸುವ ಪ್ರಯತ್ನ ಮಾಡಿದೆ. ದೋಷ ಪರಿಹಾರಕ್ಕಾಗಿ 11,000 ಬೇಡಿಕೆ ಇಟ್ಟ ಸಂದರ್ಭದಲ್ಲಿ ನಾಗರಾಜು ಅವರ ಪುತ್ರ ಸ್ಥಳಕ್ಕೆ ಬಂದು ತಂಡವನ್ನ ಓಡಿಸಿದ್ದಾರೆ. ಈ ತಂಡ ಮನೆ ಬಾಗಿಲು ತೆಗೆಯುವವರೆಗೂ ಸುತ್ತಾಡುತ್ತಿದ್ದು ಮನೆಯೊಳಗೆ ನುಗ್ಗಿದ ಕ್ಷಣದಲ್ಲಿ ಹೆದರಿಸುವ ಪ್ರಯತ್ನ ಮಾಡುತ್ತಿದೆ. ಈ ದೃಶ್ಯಗಳು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿವೆ. ಮನೆಯವರು ಈ ತಂಡದಿಂದ ಭಯಗೊಂಡು ಹಣ ನೀಡುತ್ತಿರುವ ಅನೇಕ ಪ್ರಕರಣಗಳು ವರದಿಯಾಗಿವೆ. ಸ್ಥಳೀಯರು ಇಂತಹ ತಂಡವು ಭವಿಷ್ಯದಲ್ಲಿ ದೊಡ್ಡ ಪ್ರಮಾಣದ ಮೋಸ ಅಥವಾ ಅಪರಾಧಕ್ಕೆ ಕಾರಣವಾಗುವ ಸಾಧ್ಯತೆ ಇದೆ ಎಂದು ಶಂಕೆ ವ್ಯಕ್ತಪಡಿಸಿದ್ದು, ಸಾರ್ವಜನಿಕರು ಇಂತಹ ವ್ಯಕ್ತಿಗಳನ್ನು ಕಂಡ ಕೂಡಲೇ ಪೊಲೀಸರಿಗೆ ಮಾಹಿತಿ ನೀಡುವಂತೆ ಮನವಿ ಮಾಡಿದ್ದಾರೆ. ಮನೆಯವರು ಇಂತಹ ವ್ಯಕ್ತಿಗಳಿಂದ ಎಚ್ಚರಿಕೆಯಿಂದ ನಡೆದುಕೊಳ್ಳುವುದು ಹಾಗೂ ಮನೆ ಬಾಗಿಲು ತೆರೆಯದೆ ಮುನ್ನೆಚ್ಚರಿಕೆ ವಹಿಸುವುದು ಸೂಕ್ತ.
ಸರ್.
ಮಾಲಕ್ರ.
ಅಮ್ಮ.
ಅಪ್ಪಾಜಿಯವರೇ.
ಅಮ್ಮವ್ರೆ. ಸರ.
ನಮಸ್ಕಾರ ಇವ. ನೋಡ್ರಮ್ಮರ, ಎಲ್ಲ ಆರಾಮಿದ್ರೆ ಯವ್ವ? ಮೈಲಾರಲಿಂಗೇಶ್ವರ ಸ್ವಾಮಿ ಪಾರ್ವತಿ ಮರ, ನಮಸ್ಕಾರ ರೀ. ಹಾ, ಬನ್ನಿ ಬನ್ನಿ.
ಎಲ್ಲ ಆರಾಮಿದ್ರಿ ಯವ್ವ? ಕೂಡ್ರಿ ಬರ್ರಿ.
ಮೈಲಾರಲಿಂಗೇಶ್ವರ ಸ್ವಾಮೀಜಿಯವರು ಬಂದಿದ್ದಾರೆ. ಏನ ಅದ ಪಾರ್ವತಮ್ಮರನ್ನ ಭೇಟಿಯಾಗಿ ಬಂದಾರ. ಬನ್ನಿ, ಕೂಡಿ ಬನ್ನಿ, ನಾವು ಸಂತೋಷ.
ಚೆನ್ನಾಗಿದ್ರೇನಮ್ಮ? ಕೂಡನಮ್ಮ, ಒಂದು ಚೇರ್ ಕೊಡು. ಗುರುಗಳ ಬಂದಾರ. ಏನ ಅಮ್ಮ ಪಾರ್ವತಮ್ಮ.
ಮೈಲಾರಲಿಂಗೇಶ್ವರ ಭೈರವೇಶ್ವರ ಸ್ವಾದಕ್ ನಡಿ ಮಾ ಪಾರ್ವತಮ್ಮ.
ನೀವು ಹೊರಗಡೆ ಕುಂದ್ರಪ್ಪ, ಪಾದಾಕನೆ ಮನೆಯೊಳಗೆ ಬರ್ರಿ ಸ್ವಾಮಿ, ಗೊತ್ತಾಗಿದೆ, ಬರ್ರಿ. ಯಾಕೆ ಬರ್ರಿ.
ಹೋದ್ರೆ ಕೋವಿಡ್ ಬರ್ತಾರೆ ಗೊತ್ತಾ? ಈಗ ನಾನು ನಮ್ಮ ಹಿಂದೆ ಇದ್ದೆ, ನೋಡಲಿಲ್ಲ. ಹುಷಾರು ಹೇಳಿರ್ತೀನಿ ನಿಮಗೆ. ಇಲ್ಲೆಲ್ಲ ಹಂಗೆ ಇಷ್ಟು ರಾತ್ರಿ ಟೈಮು ಒಳಗೆ ಬರೋದು, ಇದು ಮಾಡೋದು ಮಾಡಕ್ಕೆ ಹೋಗ್ಬೇಡಿ.
ಸಾಕು,
ಆಯ್ತಮ್ಮ,
ತೊಂದರೆ ಇಲ್ಲ. ನನ್ನ ಹೆಸರು ಒಬ್ಬರೇ ಊಟ ಆದ್ರೆ ಸಾಕು.
ಒಳ್ಳೇದಾಗಿ ಮಗಳು ಕಲ್ಯಾಣಕಾರಿಯಾಗಿ ನೋಡ್ಕೊಂಡ ಏನಮ್ಮ
ಆಯ್ತು.
ಒಳ್ಳೇದಾಗಲಿ. ನೋಡೋಣ, ಅದು ಆವಾಗಲೇ ಆಗಲಿ, ಆಮೇಲೆ ಎಲ್ಲ ಕೊಡೋಣ.
ನೋಡ, ನಿಜವಾಗ್ಲೂ ನೀವು ಹೇಳ್ದಂಗೆ ಎಲ್ಲರೂ ಒಳ್ಳೇದಾದ್ರೆ ನಾವು ಕೊಡೋದೇ ನಿಜವಾಗ್ಲೂ.
ಫಸ್ಟ್ ಆಗಿದ್ ನೋಡಿ ಆಮೇಲೆ ಕೊಡೋದು.
ನೀವು ಅನ್ಕೊಂಡಂತ ಕೆಲಸ ಎಲ್ಲ ಆಗಲಿ.
ಯಪ್ಪ, ಚಿಕ್ಕ ವಯಸ್ಸಿನೊಳಗ ಮೈಲಾರ ಸನ್ಯಾಸಿ ಬಂದು ನುಡಿ ಕೊಟ್ಟದ್ದು ಒಳ್ಳೇದಾಗೈತೆ.
ಆದ್ಮೇಲೆ ಎಲ್ಲ.
ತನ್ನ ಮುಂದೆ ಬಂದು ಖಂಡಿತವಾಗಲೂ ವರ್ಷ ತುಂಬದೊಳಗ ನಿನ್ನ ಮನೆ ಒಳಗೆ ಶುಭ ಕಾರ್ಯ ಆಗ್ತದೆ.
ನಾನೇ ಬರ್ತೀನಿ.